ಅವರು ಅದೇ ಇಲಾಖೆಯಲ್ಲಿ ಒಮ್ಮೆ ಕೆಲಸ ಮಾಡಿದ್ದಾರೆ. ಅವರು ಇನ್ಸ್ಪೆಕ್ಟರ್ ಆಗಿ ಇನ್ಸ್ಪೆಕ್ಟರ್ ಆಗಿ ಅಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಇನ್ಸ್ಪೆಕ್ಟರ್ಗಳ ಒಂದು ಪರಿಸ್ಥಿತಿ ಏನಿರುತ್ತೆ, ಏನಿಲ್ಲ ಅನ್ನೋದು ಎಲ್ಲವೂ ಗೊತ್ತಿದೆ. ಈಗ ಒಂದು ಇಪ್ಪತ್ತು ಜನ, ಇಪ್ಪತ್ತೈದು ಮಂದಿ ಕರ್ಕೊಂಡು ಹೋಗಿ ಅಲ್ಲಿ ದಬ್ಬಾಳಿಕೆ ಮಾಡೋದು ಎಷ್ಟು ಸರಿ? ಯಾರೋ ಒಬ್ಬ ಅಲ್ಲಿ ಕೆಲಸ ಕೇಳಕ್ಕೆ ಹೋದವನ ಮೇಲೆ ದಬ್ಬಾಳಿಕೆ ಮಾಡಿದಂತ ವ್ಯಕ್ತಿ ಇವತ್ತು ಅವ್ರ ಪಕ್ಷದ ಒಬ್ಬ ಕಾರ್ಯಕರ್ತನಿಗೆ ಅರೆಸ್ಟ್ ಮಾಡಿದ್ದಕ್ಕೆ ಹೋಗಿ ಅಲ್ಲಿ ವಿಚಾರ ಮಾಡ್ತಾ ಇದ್ದಾರೆ. ಅವರು ಯಾವುದೋ ಸಾರ್ವಜನಿಕರ ಬಗ್ಗೆ ಕನಿಕರ ತೋರಿಸಿ ಸಾರ್ವಜನಿಕರ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ ಅಂತ ಹೋಗಿಲ್ಲ ಅವರು. ಅವ್ರ ಪಕ್ಷದ ಕಾರ್ಯಕರ್ತರಿಗೆ ಒಬ್ಬರಿಗೆ ಒಳಗೆ ಹಾಕಿದ್ದಾರೆ, ಏನೋ ಇನ್ಕ್ವೈರಿ ಕರೆದಿದ್ದಾರೆ ಅಂತ ಹೋಗಿದ್ದಾರೆ. ಇವರು ಜನರನ್ನ ತಿರಸ್ಕಾರ ಮಾಡಿ ಮನೆ ಕಳಿಸಿದ್ದಾರೆ. ಇವರಿಗೆ ಇಪ್ಪತ್ತೈದು ಸಾವಿರ ಮತಗಳಿಂದ ಸ್ವತಂತ್ರ ವ್ಯಕ್ತಿ ಇವರು. ಇವರು ಯಾವ ರೀತಿ ಈ ರೀತಿ ದಬ್ಬಾಳಿಕೆ ಮಾಡ್ತಾರೆ? ಇವ್ರಿಗೆ ಈಗ ಮಾಡಲು ಕೆಲಸ ಏನೂ ಇಲ್ಲ. ಇವರು ಇರೋದೇ ಮನೆಯಲ್ಲಿ. ಅದಕ್ಕೆ ಏನೋ ಒಂದು ಕೆಲಸ ಹುಡುಕ್ತಾ ಇದ್ದಾರೆ ಇವರು. ಅದಕ್ಕೆ ಆ ಪೊಲೀಸರ ಮೇಲೆ ದಬ್ಬಾಳಿಕೆ ಮಾಡಕ್ ಹೋಗಿದ್ದಾರೆ. ಅವ್ರ ಪೊಲೀಸರು ಇವ್ರ ಮೇಲೆ ಕೇಸ್ ಹಾಕಿ ಇವ್ರ ಮೇಲೆ ಕ್ರಮ ತಗೋಬೇಕು.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಹೆಸರು ಅಸ್ಲಂ ಮತ್ತೂರ್ ಅಂತ ಹೇಳಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮಾಜಿ ಮಾಹಿತಿ ತಂತ್ರಜ್ಞಾನ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಉತ್ತರ ಕರ್ನಾಟಕ ಉಸ್ತುವಾರಿ. ಈಗಿನ ಸದ್ಯ ಪ್ರೆಸೆಂಟ್ ಸ್ಟೇಟಸ್ ಅಲ್ಲಿ National Women Right Justice Movement state ಅಧ್ಯಕ್ಷನಾಗಿ ಕೆಲಸ ಮಾಡುತ್ತಿದ್ದೇನೆ. ಈಗ ಎರಡು ಮೂರು ದಿನಗಳ ಹಿಂದೆ ನಮ್ಮ ಕುರ್ಚಿ ಹಾರೋಗೇರಿ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಪಿ ರಾಜೀವ್ ಅವರು ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಯಾವುದೋ ಒಬ್ಬ ಪುರಸಭೆ ಸದಸ್ಯನ ಅರೆಸ್ಟ್ ಮಾಡಿದ್ರಂತೆ ಪೊಲೀಸರು. ಅದಕ್ಕೆ ಹೋಗಿ ಪೊಲೀಸರ ಮೇಲೆ ದಬ್ಬಾಳಿಕೆ ಮಾಡ್ತಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಅವರು ಅದೇ ಇಲಾಖೆಯಲ್ಲಿ ಒಮ್ಮೆ ಕೆಲಸ ಮಾಡಿದ್ದಾರೆ. ಅವರು ಇನ್ಸ್ಪೆಕ್ಟರ್ ಆಗಿ ಇನ್ಸ್ಪೆಕ್ಟರ್ ಆಗಿ ಅಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಇನ್ಸ್ಪೆಕ್ಟರ್ಗಳ ಒಂದು ಪರಿಸ್ಥಿತಿ ಏನಿರುತ್ತೆ, ಏನಿಲ್ಲ ಅನ್ನೋದು ಎಲ್ಲವೂ ಗೊತ್ತಿದೆ. ಈಗ ಒಂದು ಇಪ್ಪತ್ತು ಜನ, ಇಪ್ಪತ್ತೈದು ಮಂದಿ ಕರ್ಕೊಂಡು ಹೋಗಿ ಅಲ್ಲಿ ದಬ್ಬಾಳಿಕೆ ಮಾಡೋದು ಎಷ್ಟು ಸರಿ? ಇವರು ಶಾಸಕರಿದ್ದಾಗ ಈ ರೀತಿ ಇವರು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅನ್ನೋದು ಎಲ್ಲ ಜನರಿಗೂ ಗೊತ್ತಿದೆ. ಯಾರೋ ಒಬ್ಬ ಅಲ್ಲಿ ಕೆಲಸ ಕೇಳಕ್ಕೆ ಹೋದವನ ಮೇಲೆ ದಬ್ಬಾಳಿಕೆ ಮಾಡಿದಂತ ವ್ಯಕ್ತಿ ಇವತ್ತು ಅವ್ರ ಪಕ್ಷದ ಒಬ್ಬ ಕಾರ್ಯಕರ್ತನಿಗೆ ಅರೆಸ್ಟ್ ಮಾಡಿದ್ದಕ್ಕೆ ಹೋಗಿ ಅಲ್ಲಿ ವಿಚಾರ ಮಾಡ್ತಾ ಇದ್ದಾರೆ. ಅವರೇ ಯಾವುದೋ ಸಾರ್ವಜನಿಕರ ಬಗ್ಗೆ ಕನಿಕರ ತೋರಿಸಿ ಸಾರ್ವಜನಿಕರ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ ಅಂತ ಹೋಗಿಲ್ಲ ಅವರು. ಅವ್ರ ಪಕ್ಷದ ಕಾರ್ಯಕರ್ತರಿಗೆ ಒಬ್ಬರಿಗೆ ಒಳಗೆ ಹಾಕಿದ್ದಾರೆ, ಏನೋ ಇನ್ಕ್ವೈರಿ ಕರೆದಿದ್ದಾರೆ ಅಂತ ಹೋಗಿದ್ದಾರೆ. ಇವ್ರಿಗೆ ಬರೀ ಪಕ್ಷವೇ ಮುಖ್ಯನಾ? ಇವರಿಗೆ ಜನರಿಗಿಂತ ಪಕ್ಷನೇ ಮುಖ್ಯನಾ? ಪೊಲೀಸ್ ಸ್ಟೇಷನ್ ನಲ್ಲಿ ಇನ್ಸ್ಪೆಕ್ಟರ್ಗಳಿಗೆ, ಸಿಪಿಐಗಳಿಗೆ ಮಾತನಾಡುತ್ತಿರುವಂತ ಧಾಟಿ ನೋಡಿದ್ರೆ ಜನರು ರಿಯಲಿ ಜನರು ತುಂಬಾ ನಂಬ್ಕೊಂಡಿದ್ದಾರೆ. ಯಾಕಂದ್ರೆ ಒಬ್ಬ ಒಂದು ಅಧಿಕಾರಿ ಅವರು ಅವರು ನಮ್ಮ ಜನರಿಗೋಸ್ಕರ ಕೆಲಸ ಮಾಡುವಂತ ಅಧಿಕಾರಿಗಳ ಮೇಲೆ ಇವರು ಈಗ ಮಾಜಿ ಶಾಸಕರಾಗಿದ್ದಾರೆ. ಇವರು ಜನರನ್ನ ತಿರಸ್ಕಾರ ಮಾಡಿ ಮನೆ ಕಳಿಸಿದ್ದಾರೆ. ಇವರಿಗೆ ಇಪ್ಪತ್ತೈದು ಸಾವಿರ ಮತಗಳಿಂದ ಸ್ವತಂತ್ರ ವ್ಯಕ್ತಿ ಇವರು. ಇವರು ಯಾವ ರೀತಿ ಈ ರೀತಿ ದಬ್ಬಾಳಿಕೆ ಮಾಡ್ತಾರೆ? ಇವರಿಗೆ ಈಗ ಮಾಡಲು ಕೆಲಸ ಏನೂ ಇಲ್ಲ. ಇವರು ಇರೋದೇ ಮನೆಯಲ್ಲಿ. ಅದಕ್ಕೆ ಏನೋ ಒಂದು ಕೆಲಸ ಹುಡುಕ್ತಾ ಇದ್ದಾರೆ ಇವರು. ಅದಕ್ಕೆ ಆ ಪೊಲೀಸರ ಮೇಲೆ ದಬ್ಬಾಳಿಕೆ ಮಾಡಕ್ ಹೋಗಿದ್ದಾರೆ. ಅವ್ರ ಪೊಲೀಸರು ಇವ್ರ ಮೇಲೆ ಕೇಸ್ ಹಾಕಿ ಇವ್ರ ಮೇಲೆ ಕ್ರಮ ತಗೋಬೇಕು.
ಸಿಂಗಲ್ ವರ್ಡ್ ಅಲ್ಲಿ ಮಾತಾಡ್ತಾರೆ ಇನ್ಸ್ಪೆಕ್ಟರ್ ಅಂದ್ರೆ ಇವ್ರು ಗುಂಡಾಗಿರಿ ಎಂತದ್ದು, ಇವರು ಸಾರ್ವಜನಿಕರ ಮೇಲೆ ಎಂತ ಗುಂಡಾಗಿರಿ ಮಾಡ್ತಾರೆ ಇವರು. ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಎಂತ ಗುಂಡಾಗಿರಿ ಮಾಡುವಂತ ವ್ಯಕ್ತಿ ಸಾರ್ವಜನಿಕರ ಮೇಲೆ ಎಂತ ದಬ್ಬಾಳಿಕೆ ಮಾಡ್ತಾನೆ, ಅದನ್ನು ಯೋಚನೆ ಮಾಡಬೇಕು. ಇಂಥ ದಬ್ಬಾಳಿಕೆ ಮಾಡಿ ಮಾಡಿ ಇಪ್ಪತ್ತೈದು ಸಾವಿರ ಮತಗಳಿಂದ ಸೋತಿರೋದು ಇವರು. ಇವ್ರು ಮುಂದಿನ ಚುನಾವಣೆಗೆ ಇವ್ರ ಪಕ್ಷದಲ್ಲೇ ಇವ್ರಿಗೆ ಟಿಕೆಟ್ ಸಿಗಲ್ಲ, ಅದು ಗೊತ್ತಿರೋದು ಇವ್ರಿಗೆ. ಆದ್ರಿಂದ ಅವರು ವಿಜೇಂದ್ರ ಸಾಹೇಬರಿಗೆ, ಆರ್ ಅಶೋಕ್ ಸಾಹೇಬರಿಗೆ, ಅವ್ರ ಪಕ್ಷದ ಹೈಕಮಾಂಡ್ಗೆ ತೋರಿಸ್ಕೊಳಕ್ ಹೋಗ್ತಾ ಇದ್ದಾರೆ. ನಾನು ಬಿಜೆಪಿಯಲ್ಲಿ ಇದ್ದೀನಿ, ನಾನು ಪಕ್ಷದ ಕಾರ್ಯಕರ್ತರಿಗೆ ಹಿಂದಿದ್ದೀನಿ ಎದಕ್ಕೆ ತೋರಿಸ್ತಾ ಇದ್ದಾರೆ? ಮುಂದೆ ನನಗೊಂದು ಟಿಕೆಟಿಗೆ ಅವಕಾಶ ಸಿಗಲಿ ಅಂತ ಹೇಳಿ ಮಾಡ್ತಾ ಇರೋದು ಇವರು. ಇವರು ಜನರ ಬಗ್ಗೆ ಒಲವು ತೋರಿ ಜನರ ಜನರ ಬಗ್ಗೆ ಒಂದು ಒಳ್ಳೆ ಕೆಲಸ ಮಾಡಕ್ ಇವ್ರು ಮಾಡ್ತಾ ಇಲ್ಲ. ಇವ್ರು ತಮ್ಮ ಸ್ವಾರ್ಥಕ್ಕಾಗಿ ಏನೋ ಮಾಡ್ತಾ ಇದ್ದಾರೆ ಇವರು. ಇಂಥವ್ರು ಎಲ್ಲ ಬಿಜೆಪಿ ಪಕ್ಷದಲ್ಲಿ ತುಂಬಿದ್ದಾರೆ ಇವರು. ಇವ್ರು ಬರೀ ಪೊಲೀಸರು ಯಾಕೆ ದಬ್ಬಾಳಿಕೆ ಮಾಡ್ತೀರಿ? ನಿಮ್ ಸರ್ಕಾರ ಇತ್ತಲ್ಲ ನಾಲ್ಕೈದು ವರ್ಷ, ಆ ಟೈಮಲ್ಲಿ ಯಾಕೆ ದಬ್ಬಾಳಿಕೆ ಮಾಡ್ಲಿಲ್ಲ? ಆ ಟೈಮ್ ಕಾಂಗ್ರೆಸ್ ಪಕ್ಷದವರು ಯಾರು ಒಬ್ರು ಶಾಸಕರು ಈ ರೀತಿ ದಬ್ಬಾಳಿಕೆ ಮಾಡ್ಲಿಲ್ಲ. ಯಾವ ಶಾಸಕರು ಪೊಲೀಸ್ ಅಧಿಕಾರಿ ಮೇಲೆ ಇಂಥ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಅವ್ರು ಯಾವತ್ತೂ ಕಾರ್ಯಕರ್ತರ ಬಗ್ಗೆ ಇಂಥ ಕಸ್ಟಡಿ ತಗೊಂಡು ಇನ್ಕ್ವೈರಿ ಮಾಡ್ತಿರುವಾಗ ಯಾವ ಕಾಂಗ್ರೆಸ್ ಮುಖಂಡರು ಹೋಗಿ ಯಾಕೆ ನಮ್ಮ ಕಾರ್ಯಕರ್ತರಿಗೆ ಮಾಡ್ತಾ ಇದಾರೆ ಅಂತ ಕೇಳಿಲ್ಲ. ಯಾಕೆ ಕೇಳಲ್ಲ ಅಂದ್ರೆ ಅದು ಕಾನೂನಿನ ಪ್ರಕಾರ ಅವ್ರು ಏನ್ ಮಾಡ್ಬೇಕು, ಪೊಲೀಸ್ ಇಲಾಖೆ ಮಾಡ್ತಿರುತ್ತೆ, ಅವ್ರಿಗೆ ನಾವೇ ಡಿಸ್ಟರ್ಬ್ ಮಾಡ್ಬೇಕು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಿಜೆಪಿ ಅವರಿಗೆ ಬರೀ ನಮ್ಮ ಕಾರ್ಯಕರ್ತನ ಅರೆಸ್ಟ್ ಮಾಡಿದ್ರು. ಬರೀ ಇವ್ರು ಕಾರ್ಯಕರ್ತರಿಗೆ ಅರೆಸ್ಟ್ ಮಾಡಿದ್ರೆ ಇವ್ರು ಮುಳುಗು. ಜನರಿಗೆ ಯಾರನ್ನೂ ಅರೆಸ್ಟ್ ಮಾಡ್ಲಿ, ಅವ್ರ ಮೇಲೆ ಯಾವ್ದೋ ಕೇಸ್ಗಳ ಮಾಡ್ಲಿ, ಇವ್ರಿಗೆ ಅದರಿಂದ ಏನು ತಗೊಳೋದಿಲ್ಲ. ಇವ್ರಿಗೆ ಯಾಕೆ ಬೇಕಾದ್ರು? ಇವ್ರಿಗೆ ಬೇಕಾಗಿರೋದು ಒಂದೇ, ಇವ್ರ ಪಕ್ಷದವ್ರು ಮುಟ್ಟಬಾರ್ದು, ಅದು ಒಂದ್ ಜನರಿಗೆ ಸಂದೇಶ ಕೊಡ್ಬೇಕು. ಅಂದ್ರೆ ಇವ್ರು ಏನ್ ತಿಳ್ಕೊಂತಾರೆ, ಬಿಜೆಪಿಯಲ್ಲಿ ಇದ್ರೆ ಪೊಲೀಸ್ ಅವ್ರಿಗೆ ಹೆದರಲ್ಲ. ಇದು ಒಂದು ಮೆಸೇಜ್ ಫಾರ್ವರ್ಡ್ ಮಾಡ್ಲಿಕ್ಕೆ ಇವ್ರು ಮಾಡ್ತಾ ಇರೋದು. ಇಂಥವ್ರ ಮೇಲೆ ಕಾನೂನಿನ ಶಿಸ್ತು ಕ್ರಮ ಜರುಗಿಸ್ರಿ. ಇಂಥವ್ರನ್ನ ಏನ್ ಮಾಡ್ಬೇಕು, ಎಫ್ I R ಮುಖಾಂತರ ಇವ್ರು ಕೇಸ್ ಹಾಕಿ ಇವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಂತ ನಾನು ಸರ್ಕಾರಕ್ಕೂ ಮನವಿ ಮಾಡ್ತೀನಿ. ಅಲ್ಲಿ ಇದ್ದಂತ ಇನ್ಸ್ಪೆಕ್ಟರ್ಗಳು, ಡಿ ಎಸ್ ಪಿಗಳು, ಎಸ್ ಪಿ ಸಾಹೇಬ್ರಿಗೂ ಮನವಿ ಮಾಡ್ತೀನಿ. ಇವ್ರು ಮಾಡ್ತಿರುವಂತ ಕೆಲಸ ತಪ್ಪಿದು. ಇದು ಇಡೀ ರಾಜ್ಯದ ಜನ ಹೇಳ್ತಾರೆ, ಇವ್ರು ಮಾಡಿದಂತ ಒಂದು ಗುಂಡಾಗಿರಿ ಕೆಲಸ ಇದು. ಪೊಲೀಸ್ ಅಧಿಕಾರಿ ಮೇಲೆ ಅವಹೇಳನಕಾರಿ ಸಿಂಗಲ್ ವರ್ಡ್ ಅಲ್ಲಿ ಏನ್ ಮಾತಾಡ್ತಾರೆ ಇವರು? ಇವ್ರು ಯಾರು ಅಧಿಕಾರ ಕೊಟ್ಟಿದ್ದಾರೆ ಸಿಂಗಲ್ ವರ್ಡ್ ಅಲ್ಲಿ ಮಾತಾಡೋದು? ಇವ್ರು ಹೇಳ್ತಾರೆ ನೀವು ಭಿಕ್ಷೆ ಕೊಟ್ಟಿದ್ದು ಸಾರ್ವಜನಿಕರು, ನೀವು ಶಾಸಕರಾದವರು, ನಿಮ್ಗೂ ಜನರು ಭಿಕ್ಷೆ ಕೊಟ್ಟ ಮೇಲೆ ನೀವು ಶಾಸಕರಾಗಿರೋದು, ನೀವು ಮ್ಯಾಗಿಂದ ಹೇಳಿ ಬಂದು ಶಾಸಕರಾಗಿಲ್ಲ. ನಿಮಗೂ ಕೊಟ್ಟಿರೋದು ಅಧಿಕಾರ ಜನರೇ, ಅವ್ರಿಗೂ ಅಧಿಕಾರ ಕೊಟ್ಟವರು ಜನರೇ. ಅವರು ದುಡ್ಡು ತಗೊಂತಾ ಇರೋ ಇನ್ಸ್ಪೆಕ್ಟರ್ಗಳು ಸ್ಯಾಲ್ರಿ ಕೊಡ್ತಾ ಇರೋದು ನಮ್ಮಂತ ಜನರೇ. ನಿಮಗೂ ಗ್ರಾಂಟ್ ಏನ್ ಕೊಡ್ತಾ ಇದಾರಲ್ಲ ಶಾಸಕ ಫಂಡ್, ನೀವು ಮನೆಯಿಂದ ತಂದು ಕೊಟ್ಟಿಲ್ಲ, ನೀವು ಕೆಲಸ ಮಾಡಿಲ್ಲ, ಅದು ನಮ್ ಜನರು ಕೊಟ್ಟಿದ್ದೆ. ನೀವು ಜನ ಪ್ರತಿನಿಧಿ, ನೀವು ಇರೋದ ಐದು ವರ್ಷಕ್ಕೆ, ಅವ್ರು ಇರೋದು ಅರವತ್ತು ವರ್ಷಕ್ಕೆ, ಅವ್ರ ಸರ್ವಿಸ್ ಮುಗಿಯೋವರೆಗೂ ಅವ್ರು ಇನ್ಸ್ಪೆಕ್ಟರ್ ಆಗಿರ್ತಾರೆ. ನೀವು ಎಷ್ಟು ವರ್ಷ ಇರ್ತೀರಾ? ಐದು ವರ್ಷ ಇದ್ರು ಮನೆಗೆ ಹೋದ್ರಿ. ಈಗ ನಿಮ್ಗೆ ಕೇಳೋರು ಯಾರಿದ್ದಾರೆ? ಈಗ ನಿಮ್ಗೆ ಯಾರಿಗೆ ಕೇಳ್ತಾ ಇಲ್ಲ ಅಂತ ಇಂತ ಹೇಳಿ ಇಂತ ಒಂದು ಗುಂಡಾಗಂತಿ ಕೆಲಸ ಮಾಡ್ತಾ ಇದ್ದೀರಿ. ಅದು ಬಿಟ್ಟರು ನಿಮ್ ಕಡೆ ಏನು ಇಲ್ಲ. ಬಿಜೆಪಿ ಈ ಬಾರಿ ಲೋಕಸಭಾ ಸೋಲುತ್ತಂತ ಹೇಳಿ ನೀವು ಏನೋ ಒಂದ್ ಮಾಡಕ್ ಹೋಗ್ತಾ ಇದ್ದೀರಿ. ಇವು ಎಲ್ಲ ನಡೆಯಲ್ಲ. ರಾಜ್ಯ ಸುಭದ್ರವಾಗಿದೆ, ಪೊಲೀಸ್ ಅಧಿಕಾರಿಗಳು ತಮ್ಮ ನಿಷ್ಠೆಯಿಂದ ಕೆಲಸ ಮಾಡ್ತಿದ್ದಾರೆ. ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರು, ನಮ್ಮ ಗೃಹ ಸಚಿವರು ಎಲ್ಲಾ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಂದು ದಬ್ಬಾಳಿಕೆಗೆ ಯಾರು ಹೆದರುವ ಅವಶ್ಯಕತೆ ಇಲ್ಲ.
ಆ, ನಾ ಈ ಮಾಧ್ಯಮದ ಮುಖಾಂತರ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರಿಗೆ ಮನವಿ ಮಾಡ್ಕೊಳ್ತೇನೆ.